Sanchar Times Kannada news Gauribidanur ವರದಿ. ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿಯ ಮ್ಯಾಳ್ಯ ಗ್ರಾಮದ ರೈತ ರಾಜು ಅವರ ಹೊಲದಲ್ಲಿ ಉಳಿಮೆ ಮಾಡುವಾಗ ಪುರಾತನ ವಿಗ್ರಹ ಪತ್ತೆಯಾಗಿದೆ. ರೈತ ರಾಜು ಟ್ರ್ಯಾಕ್ಟರ್ ಮೂಲಕ ಉಳಿಮೆ ಮಾಡುವಾಗ ವಿಗ್ರಹ ಪತ್ತೆಯಾಗಿದ್ದು, ಈ ವಿಗ್ರಹ ವೀರಭದ್ರೇಶ್ವರ ದೇವರ ವಿಗ್ರಹವಾಗಿದೆ ಎಂದು ಊರಿನ ಗ್ರಾಮಸ್ಥರು ಗುರುತಿಸಿದರು. ಮ್ಯಾಳ್ಯ ಗ್ರಾಮಸ್ಥರು ಕಲ್ಲಿನಿಂದ ನಿರ್ಮಿತವಾಗಿರುವ ವಿಗ್ರಹವನ್ನು ನೋಡಿ ಆಶ್ಚರ್ಯಗೊಂಡಿದ್ದಾರೆ ಮತ್ತು ಈ ವಿಗ್ರಹವನ್ನು ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡಿ ಭಕ್ತಿಯಿಂದ ನಮಿಸಿದ್ದಾರೆ. ಇದೇ ವೇಳೆಯಲ್ಲಿ ಊರಿನ ಗ್ರಾಮಸ್ಥರು ಮತ್ತು ರೈತ ಮುಖಂಡರಾದ ರಾಮಚಂದ್ರ ರೆಡ್ಡಿ ಅವರು ಮಾತನಾಡಿ, ವಿಗ್ರಹ ಸಿಕ್ಕಿ ಊರಿನ ಗ್ರಾಮಸ್ಥರಲ್ಲಿ ಕುತೂಹಲ ಮೂಡಿಸಿದೆ ಎಂದು ತಿಳಿಸಿದರು.
ಗೌರಿಬಿದನೂರು ತಾಲೂಕು ಮೇಳ್ಯ ಗ್ರಾಮದಲ್ಲಿ ಇಂದು ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಸೇರಿರ್ತಕ್ಕಂಥ 10.5 ಎಕರೆ ಜಮೀನಲ್ಲಿ ಉಳುವಾಗ ಒಂದು ಶಿವನ ವಿಗ್ರಹ ಇರ್ಬೋದು, ಇದು ಟ್ರ್ಯಾಕ್ಟರ್ಗೆ ಸಿಕ್ಕಿ ಮೇಲಕ್ಕೆ ಬಂದಿದೆ. ಇದನ್ನು ಬೆಳಗ್ಗೆಯಿಂದ ಪೂಜೆ ಅದು ಇದು ಮಾಡ್ತಾ ಇದ್ದಾರೆ. ಇದು ವೀರಭದ್ರ ಸ್ವಾಮಿ ದೇವಸ್ಥಾನ ಮೇಳ್ಯ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಸುಮಾರು 600ರಿಂದ 700 ವರ್ಷಗಳ ಇತಿಹಾಸ ಇರತಕ್ಕಂಥ ದೇವಸ್ಥಾನ ಇದು. ಒಂದೇ ಕಾಲದಲ್ಲಿ ನಂದಿಯಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ, ಚಿಕ್ಕಬಳ್ಳಾಪುರದ ರಂಗಸ್ಥಳದ ರಂಗನಾಥ ಸ್ವಾಮಿ ದೇವಸ್ಥಾನ, ಮೇಳ್ಯ ಗ್ರಾಮದ ವೀರಭದ್ರ ಸ್ವಾಮಿ ಮತ್ತು ಲೇಪಾಕ್ಷಿಯ ವೀರಭದ್ರ ಸ್ವಾಮಿ ದೇವಸ್ಥಾನ, ವಿಜಯನಗರ ಅರಸರು ಕಟ್ಟಿಸಿರ್ತಕ್ಕಂಥ ಒಂದೇ ಕಾಲದಲ್ಲಿ ನಿರ್ಮಿಸಿರ್ತಕ್ಕಂಥ ದೇವಸ್ಥಾನಗಳಿವು. ಸುಮಾರು ಈಗ 600 ವರ್ಷಗಳ ಇತಿಹಾಸ ಇದೆ. ಇಲ್ಲಿ ದೇವಸ್ಥಾನ ಎಲ್ಲ ಭದ್ರವಾಗಿ ಮೇಳದಲ್ಲಿ ಅಚ್ಚುಕಟ್ಟಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ವಿಗ್ರಹ ಇವತ್ತು ಸಿಕ್ಕಿದೆ. ಇದನ್ನು ಪುರಾತತ್ವ ಇಲಾಖೆಯವರು ಭದ್ರಪಡಿಸಿ ಇದನ್ನು ಮಾನ್ಯುಮೆಂಟ್ ಥರ ಮಾಡಬೇಕು ಅಂತ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಮತ್ತು ರಂಗಸ್ಥಳದಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನ, ಗೌರಿ ತಾಲೂಕು ಮೇಳ್ಯದಲ್ಲಿರ್ತಕ್ಕಂಥ ವೀರಭದ್ರ ಸ್ವಾಮಿ ದೇವಸ್ಥಾನ ಮತ್ತು ಲೇಪಾಕ್ಷಿಯಲ್ಲಿರ್ತಕ್ಕಂಥ ವೀರಭದ್ರ ಸ್ವಾಮಿ ದೇವಸ್ಥಾನ ವಿಜಯನಗರ ಅರಸರ ಕಾಲದಲ್ಲಿ, ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ನಿರ್ಮಿಸಿದಂಥ ಒಂದು ಪ್ರತೀತಿ ಇದೆ. ಇದಕ್ಕೆ ಸೇರಿರ್ತಕ್ಕಂಥ 10.5 ಎಕರೆ ಜಮೀನು ಈ ಮೇಳ್ಯ ಗ್ರಾಮದಲ್ಲಿ ಇನಾಮತಿ ಥರ ಇತ್ತು. ಅದರಲ್ಲಿ ಉಳುವಾಗ ಈ ವಿಗ್ರಹ ಇವತ್ತು ಪತ್ತೆಯಾಗಿದೆ.